Hello friends, welcome back to my YouTube channel. ಇವತ್ತು ನಾನು deepneck ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ತೋರಿಸ್ತೀನಿ ಎಷ್ಟು ಡೀಪ್ ಇದೆ ಇದು ಬ್ಲೌಸ್ ಅಂತ. deepneck ಕೂಡ ಇದೆ ಮತ್ತು ಬ್ರಾಡ್ ಕೂಡ ಇದೆ. ಈ ಬ್ಲೌಸ್ನ ನಾನು ಯಾವ ರೀತಿ ಪರ್ಫೆಕ್ಟಾಗಿ ಕಟಿಂಗ್ ಮಾಡ್ಬೋದು, ಶೋಲ್ಡರ್ ಡ್ರಾಪ್ ಆಗದೆ ಇರೋ ರೀತಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಫುಲ್ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ವಿಡಿಯೋ ಹೆಚ್ಚು ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನೋಡಿ, ಇದು ಹನ್ನೊಂದು ಇಂಚು ಬ್ಲೌಸ್ ಇದೆ, ಹನ್ನೊಂದು ಇಂಚು ಡೀಪ್ ಇದೆ ಮತ್ತು ಬ್ರಾಡ್ ಕೂಡ ಇದೆ. ಇದನ್ನು ಶೋಲ್ಡರ್ ಡ್ರಾಪ್ ಆಗದೆ ಇರೋ ರೀತಿ ಭುಜನೂ ಕೂಡ ಚಿಕ್ಕದಿದೆ. ಇದನ್ನು ಇನ್ನೂ ಸ್ವಲ್ಪ ಚಿಕ್ಕದು ಮಾಡೋಕೆ ಹೇಳಿದ್ದಾರೆ. ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಇವಾಗ ಇದು ತರ್ಟಿ ಸಿಕ್ಸ್ ಎದೆ ಸುತ್ತಳತೆ ಬ್ಲೌಸ್. ಎದೆ ಸುತ್ತಳತೆ ಬ್ಲೌಸ್ನ ಯಾವ ರೀತಿ ಕಂಡುಹಿಡಿಯೋದು ಅನ್ನೋದು ಕೂಡ ಬಿಗಿನರ್ಸ್ಗೆ ತುಂಬ ಗೊತ್ತಿಲ್ಲ ಅನಿಸುತ್ತೆ. ಅದನ್ನು ಯಾವ ರೀತಿ ಚೆಕ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಇವಾಗ ಉಗ್ಸ್ಪಟಿ ಕಡೆಯಿಂದ ಹಾರ್ಮೋಲ್ ಜಾಯಿಂಟ್ವರೆಗೂ ಈ ರೀತಿ ನೋಡಬೇಕು ಎಷ್ಟಿದೆ ಅಂತ. ಇದನ್ನು ನಾಲ್ಕನೇ ಭಾಗನೇ ನಮ್ಮ ಎದೆ ಸುತ್ತಳತೆ ಆಗುತ್ತೆ. ಇವಾಗ ನೋಡಿ, ಇದು ಒಂಬತ್ತು ಇಂಚಿದೆ. ಒಂಬತ್ತು ಇಂಚನ್ನ ಈ ರೀತಿ ನಾಲ್ಕನೇ ಭಾಗ ಅಂತಂದರೆ ಮೂವತ್ತಾರು ಎದೆ ಸುತ್ತಳತೆ ಆಗುತ್ತೆ. ಇವಾಗ ನೋಡಿ, ಒಂಬತ್ತು ಇಂಚ್ಗೆ ನಾನು ಮೂರು ಇಂಚನ್ನ ಆ್ಯಡ್ ಮಾಡಿ ಹನ್ನೆರಡು ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಹನ್ನೆರಡು ಇಂಚ್ಗೆ ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿ ಲೈನಿಂಗ್ನ ಕಟಿಂಗ್ ಮಾಡ್ಕೋಬೇಕು. ಇವಾಗ ನೋಡಿ, ಇದನ್ನು ಕಟಿಂಗ್ ಮಾಡ್ಕೊಂಡಾಗಿದೆ. ಫಸ್ಟು ಮಾರ್ಜಿನ್ಗೋಸ್ಕರ ಹಾಫ್ ಇಂಚ್ಗೆ ಯಾವುದೇ ನೀವು ಅಳತೆ ಬ್ಲೌಸ್ ಕಟಿಂಗ್ ಮಾಡಿದ್ರೂ ಕೂಡ ಅಷ್ಟೇ ಮಾರ್ಜಿನ್ಗೆ ಫಸ್ಟು ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ನೀವು ಬೆನ್ನಿನ ಉದ್ದ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಬೆನ್ನಿನ ಉದ್ದನ ಈ ರೀತಿ ಭುಜದಿಂದ ಪೂರ್ತಿ ಎಷ್ಟಿದೆ ಅನ್ನೋದನ್ನು ಈ ರೀತಿ ನೋಡ್ಕೊಳ್ಳಿ. ಹದಿನಾಲ್ಕು ಇಂಚಿದೆ. ಹದಿನಾಲ್ಕು ಇಂಚ್ಗೆ ಹಾಫ್ ಇಂಚ್ನ ಆ್ಯಡ್ ಮಾಡಬೇಕು. ಆಲ್ರೆಡಿ ನಾವಿಲ್ಲಿ ಹಾಫ್ ಇಂಚ್ಗೆ ಆ್ಯಡ್ ಮಾಡಿರೋದ್ರಿಂದ ಹದಿನಾಲ್ಕು ಇಂಚ್ಗೆ ಮೇಲ್ಗಡೆ ಜಾಯಿಂಟಿಗೆ ಮಾತ್ರ ಹಾಫ್ ಇಂಚನ್ನ ನಾವು ಆ್ಯಡ್ ಮಾಡೋಕ್ಕಾಗುತ್ತೆ. ಇಲ್ಲೂ ಕೂಡ ಅಷ್ಟೇ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ಕೊಂಡಾದಮೇಲೆ ಇದು ಮೂವತ್ತಾರು ಎದೆ ಸುತ್ತಳತೆ ಬ್ಲೌಸ್. ನಾವು ನಾರ್ಮಲ್ ಬ್ಲೌಸ್ನ ಕಟಿಂಗ್ ಮಾಡೋದಾದರೆ ಎದೆ ಸುತ್ತಳತೆಯ ಆರನೇ ಭಾಗವನ್ನು ತಗೋತೀವಿ. ಇದು broadneck ಆಗಿರೋದ್ರಿಂದ ನಾವು ಐದೂವರೆ ಇಂಚ್ಗೆ ಹಾಫ್ ಇಂಚ್ ಮೈನಸ್ ಮಾಡಿ ಐದೂವರೆ ಇಂಚಸ್ಗೆ ತಗೋಬೇಕು. ನಾರ್ಮಲ್ ನಾರ್ಮಲಾಗಿ ಆರು ಇಂಚೆ ತಗೊಳ್ಳಿ, ಇದು ಐದೂವರೆ ಇಂಚಸ್ಗೆ ತಗೋಬೇಕು. ಐದೂವರೆ ಇಂಚಸ್ಗೆ ತರ್ಕೊಂಡು ಈ ರೀತಿ ಮಾರ್ಕ್ ಮಾಡಿ. ಹಾರ್ಮಲ್ ಕೂಡ ಅಷ್ಟೇ ಒಂದು ಇಂಚ್ಗೆ ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ಒಂದು ಇಂಚ್ಗೆ ತಗೊಂಡು ಈ ರೀತಿ ಮಾರ್ಕ್ ಮಾಡ್ತಾಯಿದ್ದೀನಿ. ಇವಾಗ ಎದೆ ಸುತ್ತಳತೆ ಬಂದು ಒಂಬತ್ತು ಇಂಚ್ಗೆ ಮಾರ್ಕ್ ಮಾಡಿ. ಇವಾಗ ಆರ್ಮಲ್ ರೌಂಡ್ ಅವ್ರದ್ದು ಕರೆಕ್ಟ್ ಇದೆಯಾ ಅನ್ನೋದನ್ನು ನೋಡ್ತಾ ಇದ್ದೀನಿ. ಏಯ್ಟ್ ಪಾಯಿಂಟ್ ಟೂ ಬರ್ತಾಯಿದೆ. ಇವಾಗ ನೋಡಿ, ಅಳತೆ ಬ್ಲೌಸ್ನ ಇಟ್ಟು ಈ ರೀತಿ ನೋಡ್ಕೊಳ್ಳಿ. ಏಯ್ಟ್ ಪಾಯಿಂಟ್ ಟೂ ಅಂತಲೇ ಬಂದರೆ ಅದು ಕರೆಕ್ಟ್ ಇದೆ ಅಂತ.
ನೋಡಿ ಸರಿಯಾಗಿದೆ. ಇವಾಗ ನೀವು ಕಟಿಂಗ್ ಮಾಡ್ಕೋಬೋದು. ಇದು ಐದೂವರೆ ಇಂಚಸ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಐದೂವರೆ ಇಂಚಸ್ಸಲ್ಲಿ ನಾವು ನೆಕ್ ವಿಡ್ತ್ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ ಮತ್ತು ಭುಜ ಮೂರು ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಕಾಲು ಇಂಚ್ ಹೋಗುತ್ತೆ, ಇಲ್ಲಿ ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಇಲ್ಲಿ ಕಾಲು ಇಂಚ್ ಹೋಗುತ್ತೆ. ಇನ್ನು ಒನ್ ಪಾಯಿಂಟ್ ಸೆವೆನ್ ಇಂಚಸ್ ಇಲ್ಲೂ ಕೂಡ ಅಷ್ಟೇ ಒನ್ ಪಾಯಿಂಟ್ ಸೆವೆನ್ ಇಂಚಸ್ ಇದೆ. ಆವಾಗ ಇದು ಕರೆಕ್ಟ್ ಆಗುತ್ತೆ. ಇವಾಗ ಇದು ನೆಕ್ ಡೀಪ್ ಯಾವ ರೀತಿ ಕಟ್ ಮಾಡೋದು ಅಂತಂದರೆ, ಇವರ ಬೆನ್ನಿನಲ್ಲಿ ನೆಕ್ ಡೀಪ್ ಇದೆಯಲ್ಲ, ಈ ರೀತಿ ಇಟ್ಟು ಮಾರ್ಕ್ ಮಾಡ್ಕೊಳ್ಳಿ. ಇದಕ್ಕೆ ಸಿಂಪಲಾಗಿ ಡಿಸೈನ್ ಕೂಡ ಹೇಳಿದ್ದಾರೆ. ನಾನು ಸಿಂಪಲಾಗಿ ಡಿಸೈನು ಕೂಡ ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ ಯಾವ ರೀತಿ ಸಿಂಪಲ್ ಡಿಸೈನ್ ಇಟ್ಟಿದ್ದೀವಿ ಅಂತ. ಇವಾಗ ಬ್ರಾಡ್ ಬೇಕಾಗಿರೋದ್ರಿಂದ ಇದಕ್ಕೆ ಮೂರು ಕಾಲು ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನಿಮಗೆ ಬ್ರಾಡ್ ಬೇಡ ಅಂತ ಅನ್ನೋರಾದರೆ ನೀವು ಎರಡೂವರೆ ಇಂಚಸ್ಗೆ ಮಾರ್ಕ್ ಮಾಡ್ಕೋಬೋದು. ಇವಾಗ ಈ ರೀತಿ ಮಾರ್ಕ್ ಮಾಡಿಕೊಂಡು ರೌಂಡ್ ಶೇಪ್ನ ಕೊಟ್ಕೋತಾ ಇದ್ದೀನಿ. ನಿಮಗೆ ಈ ರೀತಿ ಕಟಿಂಗ್ ಮಾಡೋಕ್ಕೆ ಬರೋದಿಲ್ಲ, ಬ್ರಾಡ್ ನೆಕ್ ನಮಗೆ ಕಟಿಂಗ್ ಮಾಡೋಕ್ಕೆ ಬರೋದಿಲ್ಲ, ನೀವು ಅಳತೆ ಬ್ಲೌಸಲ್ಲಿ ಇರೋ ಅಷ್ಟೇ ಕಟ್ ಮಾಡಬೇಕು ಅನ್ನೋದಾದರೆ ಈ ರೀತಿ ಅಳತೆ ಬ್ಲೌಸ್ನ ಮಡಚಿ ಫೋಲ್ಡ್ ಮಾಡಿ ಈ ರೀತಿ ಇಟ್ಕೊಂಡು ಹಾಫ್ ಇಂಚು ಮಾರ್ಜಿನ್ದು ಹಾಫ್ ಇಂಚು ಬಿಟ್ಟು ಬ್ಲೌಸ್ನ ಇಟ್ಟು ಈ ರೀತಿ ಕಟ್ ಮಾಡ್ಬೋದು. ನೋಡಿ, ಇದು ಕೂಡ ಸೇಮ್ ನಾವು ಕಟಿಂಗ್ ಮಾಡಿದ್ದೀವಲ್ಲ ಅದೇ ಅಳತೆ ಇದೆ. ಹಾಫ್ ಇಂಚನ್ನ ಬಿಟ್ಟು ಕಟ್ ಮಾಡ್ಬೋದು. ಇವಾಗ ಸೊಂಟದ ಸುತ್ತಳತೆ ಎಷ್ಟಿದೆ ಅನ್ನೋದನ್ನು ಅಳತೆ ಬ್ಲೌಸಲ್ಲಿ ನೋಡಿಕೊಂಡು ಅದರ ನಾಲ್ಕನೇ ಭಾಗನ ಮಾರ್ಕ್ ಮಾಡ್ಕೋಬೇಕು. ಇವಾಗ ಸೊಂಟದ ಸುತ್ತಳತೆ ಎಷ್ಟಿದೆ ಅನ್ನೋದನ್ನು ಕೂಡ ಅಳತೆ ಬ್ಲೌಸಲ್ಲಿ ನೋಡ್ಕೋತೀನಿ. ಇವಾಗ ಮೂವತ್ತೆರಡು ಇಂಚಸ್ ಇದೆ. ಮೂವತ್ತೆರಡು ಇಂಚಸ್ಗೆ ನಾನು ಇಲ್ಲಿ ಎಂಟು ಇಂಚನ್ನ ಮಾರ್ಕ್ ಮಾಡ್ತಾಯಿದ್ದೀನಿ. ಎಂಟು ಇಂಚು ಮಾರ್ಕ್ ಮಾಡಿ ಒಂದು ಇಂಚು ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ಒಂದು ಇಂಚನ್ನ ಮಾರ್ಕ್ ಮಾಡಿ ಇವಾಗ ಇದನ್ನು ಕೂಡ ಅಷ್ಟೇ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೆದುಬಿಡೋಣ. ನೀವು ಯಾವುದೇ ಬ್ರಾಡ್ ನೆಕ್ ಬ್ಲೌಸ್ನ ಕಟಿಂಗ್ ಮಾಡಬೇಕು ಅಂದರೂ ಅಷ್ಟೇ ಎದೆ ಸುತ್ತಳತೆನ ಆರನೇ ಭಾಗ ತಗೊಂಡು ಅದಕ್ಕೆ ಹಾಫ್ ಇಂಚಸ್ನ ಮೈನಸ್ ಮಾಡಿ ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ನೀವು ನೆಕ್ ವಿಡ್ತ್ ಸ್ವಲ್ಪ ಜಾಸ್ತಿ ಆದರೆ ಬ್ರಾಡ್ ಇರುತ್ತಲ್ಲ, ಹಾಗಾಗಿ ತುಂಬಾ ಜಾಸ್ತಿ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಈ ಟಿಪ್ನ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ, ನಾವು ಯಾವ ರೀತಿ ಕಟಿಂಗ್ ಮಾಡಿದೆ ಆ ಶೇಪ್ನಲ್ಲೇ ನೀವು ಕಟಿಂಗ್ ಮಾಡಿ ಬ್ರಾಡ್ ನೆಕ್ ತುಂಬಾ ನೀಟಾಗಿ ಬರುತ್ತೆ. ಇವಾಗ ಸ್ಟಿಚಿಂಗ್ಗೆ ಕಾಲು ಇಂಚು ಹೋದಾಗ ಇನ್ನೂ ಸ್ವಲ್ಪ ಬ್ರಾಡ್ ಆಗುತ್ತೆ. ಮತ್ತು ಇಲ್ಲಿ ಮತ್ತು ಇಲ್ಲೆಲ್ಲ ಒಂದು ನಾಚ್ ಹಾಕ್ಕೊಳ್ಳಿ. ನೀವು ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ ನಾನು. ಇದಕ್ಕೆ ಸಿಂಪಲಾಗಿ ಡಿಸೈನ್ ಮಾಡ್ತೀನಿ. ವೀಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ವೀಡಿಯೋ ಇಷ್ಟ ಆಗಿದ್ದರೆ ವೀಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.